ಹಾಯ್ ಗೆಳೆಯರೇ, Ramya GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರಘುನಂದನ್ ಭಟ್. ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಸಾಲ ಬಾಧೆ, ವ್ಯಾಪಾರದಲ್ಲಿ ಕಷ್ಟ ನಷ್ಟ, ಜಾಗದ ತಕರಾರು, ಪ್ರೇತ ಬಾಧೆ, ದಾಂಪತ್ಯದಲ್ಲಿನ ಸಮಸ್ಯೆ ಹಾಗೂ ಎಲ್ಲಿಯೂ ಪರಿಹಾರವಾಗದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳೇನೇ ಇದ್ದರೂ ಕೆಲವೇ ದಿನಗಳಲ್ಲಿ ಗ್ಯಾರಂಟಿ ಪರಿಹಾರಕ್ಕಾಗಿ ಇಂದೇ ಗುರೂಜಿ ಪಂಡಿತ್ ಶ್ರೀ ರಘುನಂದನ್ ಭಟ್ ಅವರನ್ನು ಸಂಪರ್ಕಿಸಿ. 9972230030, 9972230030.
ಡೈವೋರ್ಸ್ ಆದ ಮಹಿಳೆಯನ್ನ ತನಗೆ ಬೇಕಾದ ಹಾಗೆ ಉಪಯೋಗಿಸಿಕೊಂಡು ಮಜಾ ಮಾಡಿದ ಬಾಡಿಗೆಗೆ ಇದ್ದ ಹುಡುಗ ಕತೆ ಇಂಟರೆಸ್ಟಿಂಗ್ ಆಗಿದೆ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಈಗ ಕತೆ ಕೇಳೋಣ ಬನ್ನಿ. ಆಶಾ ಡೈವೋರ್ಸ್ ಆಗಿರ್ತಾಳೆ. 3 ವರ್ಷದಿಂದ ಸುನಿಲ್ ಅನ್ನುವ ಮಗನನ್ನ ಓದೋದಕ್ಕಾಗಿ ಹಾಸ್ಟೆಲ್ನಲ್ಲಿ ಇಟ್ಟು ಇರ್ತಾಳೆ. ಇನ್ನು ಅಶೋಕ್ ಒಂದು ಪ್ರೈವೇಟ್ ಕಂಪನಿಯಲ್ಲಿ ನೀಡು ಮಾಡ್ತಾ ಇರ್ತಾನೆ. ಆಶಾಳ ಮನೆಯಲ್ಲಿನೇ ಬಾಡಿಗೆಗೆ ಇರ್ತಾನೆ. ಈ ವೇಳೆ ಇವರಿಬ್ಬರ ನಡುವೆ ಪ್ರೀತಿ ಹುಟ್ಟುತ್ತದೆ. ಪ್ರತಿದಿನ ಮುದ್ದು ಮಾಡ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ ಸುನಿಲ್ ತನ್ನ ಲಗೇಜ್ ಸಮೇತ ಮನೆಗೆ ಬರ್ತಾನೆ. ಆಗ ಆತನನ್ನು ನೋಡಿ ಶಾಕ್ ಆದಂತಹ ಆಶಾ ಕಾರಣ ಕೇಳ್ತಾಳೆ. ಆಗ ಸುನಿಲ್, ನನಗೆ ಓದೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ, ಹಾಗಾಗಿ ಕಾಲೇಜಿನಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಆಗ ಆಶಾ, ನಿನ್ನ ತಲೆ ಏನಾದ್ರೂ ಕೆಟ್ಟಿದೆ, ಮೊನ್ನೆ ಇನ್ನೆಲ್ಲ ಫೀಸ್ನ ಕಟ್ಬಿಟ್ಟು ಇಟ್ಟಿದ್ದೆ ಅಂತ ಬೈತಾಳೆ. ಆಗ ಸುನಿಲ್, ನನಗಂತೂ ಓದೋದಕ್ಕೆ ಇಷ್ಟವೇ ಇಲ್ಲ ಅಂತ ಹೇಳಿ ಒಳಗಡೆ ಹೋಗ್ತಾನೆ. ಆಗ ಅಶೋಕ್, ನೀನು ಟೆನ್ಷನ್ ಮಾಡ್ಕೋಬೇಡ, ನಾಳೆ ತಿಳಿಸಿ ಹೇಳೋಣ ಅಂತ ಆಶಾ ಹೇಳಿ ತನ್ನ ಕೆಲಸ ಮುಗಿಸಿಕೊಂಡು ಬರೋದಿಕ್ಕೆ ಬ್ಯಾಂಕಿಗೆ ಹೋಗಿ ಬೀಳುತ್ತಾನೆ. ನಂತರ ಆಶಾ ಸುನಿಲ್ ಹತ್ತಿರ ಹೋಗಿ, ನಿನಗೆ ನಿಜವಾಗ್ಲೂ ತಲೆ ಸರಿ ಇಲ್ವಾ ಅಂತ ಬೈತಾಳೆ. ಆಗ ಸುನಿಲ್, ನನಗೆ ಓದೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ಕಾಲೇಜ್ ಬಿಟ್ಟು ಬಂದಿದ್ದೀನಿ. ನೀವಿನ್ನೂ ನನಗೆ ಪಾಠ ಹೇಳೋದಕ್ಕೆ ಬರಬೇಡಿ, ನನ್ನ ಡಿಸಿಷನ್ನ ನಾನೇ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿ ಹೋಗ್ತಾನೆ. ನಂತರ ಆಶಾ, ಸುನಿಲ್ ಈ ತರ ಹಾಳಾಗ್ತಾ ಇರೋದನ್ನ ನನ್ನಿಂದ ನೋಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಶೋಕ್ಗೆ ಹೇಳ್ತಾಳೆ. ಆಗ ಅಶೋಕ್, ಅವನಿಗೆ ಒಂದೊಬ್ಬ ತಂದೆಯ ಅವಶ್ಯಕತೆ ಇದೆ, ನಾವು ಇಬ್ಬರು ಬೇಗನೆ ಮದುವೆ ಆಗ್ಬಿಡೋಣ, ಎಲ್ಲಿಯವರೆಗೆ ಹೀಗೆ ಕದ್ದು ಮುಚ್ಚಿ ಇರೋದಿಕ್ಕೆ ಆಗುತ್ತೆ ಅಂತ ಕೇಳ್ತಾನೆ. ಆಗ ಸುನಿಲ್, ನನಗೆ ನನ್ನ ಫ್ರೆಂಡ್ಸ್ ಜೊತೆ ಸುತ್ತಾಡೋದಕ್ಕೆ ಕ್ಲಬ್ಗೆ ಹೋಗೋದು, ಸ್ವಲ್ಪ ಹಣ ಕೊಡಿ ಅಂತ ಆಶಾಳನ್ನ ಕೇಳ್ತಾನೆ. ಆಗ ಆಶಾ ಕೊಡಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸುನಿಲ್, ಅಪ್ಪ ಇದ್ದಿದ್ರೆ ನನಗೆ ಹಣ ಕೊಡ್ತಾ ಇದ್ದರು, ನಾನು ಈ ಮನೆಯಲ್ಲಿ ಹುಟ್ಟಲೇಬಾರದಾಗಿತ್ತು ಅಂತ ಹೇಳ್ತಾನೆ. ಆಗ ಅಶೋಕ್, ಹಾಗೆಲ್ಲ ಮಾತಾಡಬಾರದು ಅಂತ ಹೇಳ್ತಾನೆ. ಆಗ ಸುನಿಲ್, ನೋಡಿ ನೋಡಿ, ಈಗ ಹೊರಗಿನವರು ಕೂಡ ನನಗೆ ಬುದ್ಧಿ ಹೇಳುವಂತಾಗ್ತಾ ಇದ್ದಾರೆ ಅಂತ ಹೇಳ್ಬಿಡ್ತಾನೆ. ಆಗ ಆಶಾ, ಅಶೋಕ್ ಏನು ಹೊರಗಿನವರಲ್ಲ ಅಂತ ಹೇಳ್ತಾಳೆ. ಆಗ ಸುನಿಲ್, ಹಾಗಾದರೆ ನಾನು ಹಣಕ್ಕಾಗಿ ಕೂಲಿ ಮಾಡಬೇಕಾ ಅಂತ ಕೇಳ್ತಾನೆ. ಆಗ ಅಶೋಕ್, ನೀನು ಯಾಕೆ ಕೂಲಿ ಮಾಡ್ತೀಯಾ? ನಾವು ಇಬ್ಬರು ಸೇರಿ ಒಂದು ಹೊಸ ಬಿಸಿನೆಸ್ ಸ್ಟಾರ್ಟ್ ಮಾಡ್ತಾ ಇದೆ.
ಅದೆಲ್ಲ ನಿನಗೋಸ್ಕರನೇ ಅಂತ ಸುನಿಲ್ಗೆ ಹೇಳಿ ಹಣದ ಅರೇಂಜ್ಮೆಂಟ್ ಆಯ್ತ ಅಂತ ಆಶಾಳನ್ನ ಕೇಳ್ತಾನೆ. ಆಗ ಆಶಾ, ನಾಳೆ ಅಡ್ಜಸ್ಟ್ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ಸುನಿಲ್, ನಿಮಗೆ ಹೊರಗಿನವರಿಗೆ ಕೊಡೋದಕ್ಕೆ ಹಣ ಇದೆ, ಆದರೆ ನನಗೆ ಕೊಡೋದಕ್ಕೆ ಮಾತ್ರ ಇಲ್ಲ ಅಲ್ವಾ ಅಂತ ಆಶಾಳನ್ನ ಕೇಳ್ತಾನೆ. ಆಗ ಆಶಾ, ನಾವು ಮಾಡ್ತಾ ಓದು ಎಲ್ಲ ನಿನಗೋಸ್ಕರನೇ ಎಂಬುದಾಗಿ ಹೇಳ್ತಾಳೆ. ಆದ್ರೂ ಸುನಿಲ್, ನಿಮ್ಮಿಂದಾಗಿ ಹೊರಗಿನವರೆಲ್ಲ ನಮ್ಮ ಮನೆಯಲ್ಲಿ ಲೂಟಿ ಮಾಡುವಂತ ಆಯ್ತು ಅಂತ ಆಶಾಳನ್ನ ಬೈತಾನೆ. ಆಗ ಆಶಾ ಅವನಿಗೆ ಹೊಡಿತಾಳೆ. ಸುನಿಲ್ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ನಂತರ ಸುನಿಲ್ನ ಫ್ರೆಂಡ್, ಇವತ್ತು ಹುಡುಗಿಯರ ಜೊತೆ ಗ್ರ್ಯಾಂಡ್ ಪಾರ್ಟಿ ಇದೆ, ಬೇಗನೆ ಹಣದ ವ್ಯವಸ್ಥೆ ಮಾಡು ಅಂತ ಸುನಿಲ್ಗೆ ಹೇಳ್ತಾನೆ. ಆಗ ಸುನಿಲ್ ಆಶಾ ಎಲ್ಲ ಕಿವಿಯೋಲೆಗಳನ್ನು ಕದ್ದು ಪಾರ್ಟಿ ಮಾಡಿಕೊಂಡು ಕುಡಿದು ಮನೆಗೆ ಬರುತ್ತಾನೆ. ಆಗ ಶಾಕ್ ಆದಂತಹ ಆಶಾ, ನೀನು ಯಾಕೆ ಕುಡ್ಕೊಂಡು ಬಂದಿದ್ದೀಯಾ? ನನ್ನ ಕಿವಿಯೋಲೆ ನೀನೇ ಕದ್ದಿದ್ದೀಯವೆಯೋ ಅಂತ ಕೇಳ್ತಾಳೆ. ಆಗ ಸುನಿಲ್, ಇನ್ನೊಮ್ಮೆ ನನ್ನನ್ನೇನಾದ್ರೂ ಕೇಳಿದ್ರೆ ನಾನು ಸೂಸೈಡ್ ಮಾಡ್ಕೊಂಡ್ ಬಿಡ್ತೀನಿ ಅಂತ ಹೇಳಿ ಸೈಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾನೆ. ಆಗ ಆಶಾ ಶಾಕ್ ಆಗ್ತಾಳೆ. ಅಶೋಕ್ ಸುನಿಲ್ಗೆ ಮಲಗುವುದಕ್ಕೆ ಹೇಳಿ ಆಶಾಳನ್ನು ಸಮಾಧಾನ ಮಾಡ್ತಾನೆ. ನಂತರ ಮರುದಿನ ಆಶಾ, ನಿನ್ನ ತಂದೆ ನಿನ್ನ ಹೆಸರಲ್ಲಿ ಸ್ವಲ್ಪ ಹಣ ಇಟ್ಟಿದ್ದಾರೆ. ನಮಗೆ ಬಿಸಿನೆಸ್ ಸಲುವಾಗಿ ಹಣ ಬೇಕು. ನೀನು ಈ ಪೇಪರ್ಸ್ ಮೇಲೆ ಸೈನ್ ಮಾಡು ಅಂತ ಹೇಳಿ ಹೋಗ್ತಾಳೆ. ನಂತರ ಅಶೋಕ್ ಹಣದ ವ್ಯವಹಾರವನ್ನು ಬೇಗನೆ ಮಾಡು ಅಂತ ಸೂಚಿಸುತ್ತಾನೆ. ಆಶಾ ಹೇಳ್ತಾಳೆ, ನಾನು ಪ್ರೀತಿಯಿಂದ ನಿಮ್ಮ ಹಕ್ಕಿಯಲ್ಲಿ ಹಣ ಕಲ್ಪಿಸುತ್ತೇನೆ. ಅದಕ್ಕೆ ಸುನಿಲ್ ಕೇಳುತ್ತಾನೆ, ನೀನು ಅರ್ಜಿ ಮಾಡಿದರೆ ಅದನ್ನು ಅಡ್ಜಸ್ಟ್ ಆಗಿರಬಹುದು. ನಂತರ ಸುನಿಲ್, ನಾನು ನಿಮಗೆ ನನ್ನ ಹಣ ಕೊಡಲ್ಲ ಅಂತ ಆ ಎಲ್ಲಾ ಪೇಪರ್ಸ್ನ ಸುಟ್ಟು ಹಾಕಿಬಿಡ್ತಾನೆ. ಆಗ ಆಶಾ, ಸುನಿಲ್ ನನ್ನ ಹೊಡೆಯೋದಕ್ಕೂ ಹೋಗ್ತಾರೆ. ಸುನಿಲ್ ಅವಳನ್ನೇ ಬೈತಾನೆ. ಆಗ ಅಶೋಕ್, ಅವಳು ನಿನ್ನ ತಾಯಿ, ಅವಳನ್ನು ಯಾಕೆ ಮೈಕೆ ಮಾಡ್ತೀಯಾ ಅಂತ ಸುನಿಲ್ ನನ್ನನ್ನು ಕೇಳುತ್ತಾನೆ. ಸುನಿಲ್, ನೀನು ಬಾಡಿಗೆದಾರನೇ ಆಗಿದ್ದೀಯಾ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನ ಮಾತ್ರ ನೋಡ್ಕೋ, ಮೊದಲು ಇಲ್ಲಿಂದ ಹೊರಡುವ ಅಂತ ಮರುಕೋಣೆ ಮಾಡುತ್ತಾನೆ. ಆಗ ಅಶೋಕ್, ನಾನು ಬೈದು ಬಿಡ್ತೇನೆ ಅಂತ ಕೋಪದಿಂದ ಹೊರಡುತ್ತಾನೆ. ಆಶಾ ಅವನಿಗೆ ಸಮಾಧಾನ ಮಾಡೋದಕ್ಕೆ ಹೋಗ್ತಾಳೆ. ಆಗ ಅಶೋಕ್, ನಾವಿಬ್ಬರೇ ಮದುವೆಯಾದರೆ ಎಲ್ಲಾ ಸರವಾಗುತ್ತೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಆಶಾ, ನೀನು ನನಗೀಗ ಸುನಿಲ್ ಇಂಪಾರ್ಟೆಂಟ್, ಮೊದಲು ಅವನನ್ನು ಒಳ್ಳೆಯ ದಾರಿಗೆ ತರಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆಗ ಅಶೋಕ್, ಈ ಸುನಿಲ್ನಿಂದ ನನ್ನ ಎಲ್ಲಾ ಪ್ಲಾನ್ ಹಾಳಾಗೋಯ್ತು, ಇಷ್ಟೆಲ್ಲ ಆಸ್ತಿ ಕೈ ತಪ್ಪಿ ಹೋಗೋದಕ್ಕೆ ನಾನು ಬಿಡಲ್ಲ, ಇದಕ್ಕೋಸ್ಕರ ಬೇರೆ ಏನಾದ್ರೂ ಪ್ಲಾನ್ ಮಾಡ್ಲೇಬೇಕು ಅಂತ ಯೋಚಿಸುತ್ತಾ ಇದ್ದಾನೆ. ಮರುದಿನ ಪ್ರಿಯಾ ಎಂಬ ಯುವತಿಯೊಂದಿಗೆ ಮದುವೆಯಾದಾಗ ಆಶಾಳ ಹತ್ತಿರ ಕರುತ್ತಾನೆ. ಆಗ ಸುನಿಲ್ಗೆ ಸಾಕಷ್ಟು ಖುಷಿಯಾಗುತ್ತೆ. ಆಶಾ ಅಪ್ಸೆಟ್ ಆಗುತ್ತಾಳೆ. ನಂತರ ಪ್ರಿಯಾ ಅಶೋಕ್ ಜೊತೆ ಮುದ್ದು ಮಾಡಲು ಪ್ರಯತ್ನಿಸಿದ್ದಾಗ ಅಶೋಕ್ ನನಗೆ ಈಗ ಮೂಡಿಲ್ಲ ಅಂತ ಅವಳನ್ನು ವಾಯ್ಡ್ ಮಾಡಿ ಆಶಾಳ ಹತ್ತಿರ ಬರುತ್ತಾನೆ. ಆಗ ಆಶಾ, ನೀನು ನನಗೆ ತಿಳಿಸಿದಿಲ್ಲದಂತೆ ಮದುವೆ ಆಗ್ಬಿಟ್ಟೀಯಾ?
ಈಗ ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಅಂತ ಕೇಳ್ತಾಳೆ. ಆಗ ಅಶೋಕ್, ನಾನು ಈ ಮದುವೆ ನಮ್ಮ ಮನೆಯವರ ಒತ್ತಾಯಕ್ಕೆ ಮಾಡಿಕೊಂಡಿದ್ದು, ಆದರೆ ನಾನಿನ್ನೂ ನಿನ್ನನ್ನೇ ಪ್ರೀತಿಸುತ್ತಿದ್ದೇನೆ ಅಂತ ಹೇಳ್ತಾನೆ. ಆಗ ಆಶಾ, ನನಗೆ ನಿನ್ನ ಮೇಲೆ ವಿಶ್ವಾಸವೇ ಇಲ್ಲ, ಅವಳ ಜೊತೆಯಲ್ಲೇ ಇರು ಅಂತ ಹೇಳಿ ಅವನನ್ನು ಹೊರಗಡೆ ಕಳಿಸಿಬಿಡ್ತಾಳೆ. ನಂತರ ಮರುದಿನ ಪ್ರಿಯಾ, ನಾನು ನಿಮ್ಗೋಸ್ಕರ ಪ್ರೀತಿಯಿಂದ ಈ ಲಾಡು ಮಾಡಿದ್ದೇನೆ ಅಂತ ಅಶೋಕ್ಗೆ ಲಾಡು ಮಾಡಿಟ್ಟು ಕೊಡುತ್ತಾಳೆ. ಆಗ ಅಶೋಕ್, ಈ ಲಾಡು ಪ್ರೀತಿಯಿಂದ ಮಾಡಿದ್ರೆ ಹೀಗ್ಯಾಕೆ ಡಿಫರೆಂಟ್ ಸೈಜ್ ಇರ್ತಾ ಇದೆ, ಇವನ್ನೆಲ್ಲ ನೀನೇ ತಿನ್ನು ಅಂತ ಎಲ್ಲ ಲಾಡು ಅವಳ ಬಾಯಿಗೆ ಹಾಕ್ತಾನೆ. ಪ್ರಿಯಾ ಅಳ್ತಾ ನಿಂತ್ಕೊಳ್ಳುತ್ತಾಳೆ. ಅಲ್ಲಿಗೆ ಬಂದಂತಹ ಸುನಿಲ್, ನಿಮ್ಮ ಮುಖದಲ್ಲಿ ನಗು ಇಲ್ಲದಿರೆ ಸರಿಯಾಗಿ ಕಾಣಲ್ಲ, ನೀವು ತುಂಬಾನೇ ಬ್ಯೂಟಿಫುಲ್ ಆಗಿದ್ದೀರಾ, ನೀವು ಯಾಕೆ ಮಾಡೆಲಿಂಗ್ಗೆ ಟ್ರೈ ಮಾಡಬಾರದು, ನೀವು ಪೋಸ್ ಕೊಡಿ, ನಾನು ನಿಮ್ಮ ಕೆಲವು ಫೋಟೋಸ್ ತೆಗಿತೀನಿ ಅಂತ ಹೇಳಿ ಪ್ರಿಯಾಳ ಫೋಟೋಸ್ ತೆಗೆಯೋದಕ್ಕೆ ಶುರು ಮಾಡ್ತಾನೆ. ಆಗ ಅಶೋಕ್ ಒಳಗಡೆ ಹೋಗಿ ಕೆಲಸ ಮಾಡಿ ಹೋಗು ಅಂತ ಪ್ರಿಯಾಳನ್ನ ಬೈದು ನನ್ನ ಹೆಂಡತಿಯಾಗಿ ಇದ್ರೆ ಸರಿ, ಇಲ್ಲದೆ ಹೋದ್ರೆ ನೋಡು ಅಂತ ಸುನಿಲ್ಗೆ ವಾರ್ನ್ ಮಾಡ್ತಾನೆ. ಆಗ ಸುನಿಲ್, ನೀರು ನೀವು ಅಷ್ಟೇ ನನ್ನ ಅಮ್ಮನಿಂದ ದೂರ ಇರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ನಂತರ ನೈಟ್ ಊಟ ಮಾಡುವಾಗ ಅಡುಗೆಗೆ ಸ್ವಲ್ಪ ಸಾಲ್ಟ್ ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಆದ್ದರಿಂದ ಕೋಪಗೊಂಡಂತಹ ಅಶೋಕ್ ಎಲ್ಲಾ ಸಾಲ್ಟ್ನ ಹಿಡಿದು ಪ್ರಿಯಾಳ ಬಾಯಿಯಲ್ಲಿ ಹಾಕಿ ತಿನ್ನು ಅಂತ ಬೈದು ಮನೆಯಿಂದ ಆಗತ್ತಾನೆ. ಆಗ ಪ್ರಿಯಾ ಅಳೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಬಂದಂತಹ ಆಶಾ ವಿಷಯ ತಿಳಿದು ಪ್ರಿಯಾಗೆ ಸಮಾಧಾನ ಮಾಡಿ ಮನೆಯೊಳಗೆ ಕಳಿಸಿ ನಿನಗೆ ತಲೆ ಸರಿ ಇಲ್ವಾ ಅಂತ ಕೇಳ್ತಾಳೆ. ಆಗ ಅಶೋಕ್, ನಾನು ಇದನ್ನೆಲ್ಲ ನಿನಗಾಗಿ ಮಾಡ್ತಾ ಇದ್ದೀನಿ, ನೀನು ಕೂಡ ಸುನಿಲ್ ನನ್ನ ಬಿಟ್ಟು ನನ್ನ ಹತ್ತಿರ ಬಾ ಅಂತ ಕೇಳಿಕೊಳ್ಳುತ್ತಾನೆ. ಆಗ ಆಶಾಕ್, ಅದು ಸಾಧ್ಯನೇ ಇಲ್ಲ, ನಾನು ಸುನಿಲ್ ನನ್ನ ಬಿಟ್ಟು ಬರೋದಿಕ್ಕೆ ಆಗೋದೇ ಇಲ್ಲ, ನೀನು ಕೂಡ ಅಷ್ಟೇ ಪ್ರಿಯಾ ಜೊತೆ ಸುಖವಾಗಿರು ಅಂತ ಹೇಳಿ ಹೊರಟು ಹೋಗ್ತಾಳೆ. ಆಗ ಅಶೋಕ್ ಪ್ರಿಯಾ ಹಾಗೂ ಸುನಿಲ್ ನಮ್ಮಿಬ್ಬರಿಂದ ದೂರ ಆಗುವಂತೆ ನಾನು ಏನೇನಾದ್ರೂ ಪ್ಲಾನ್ ಮಾಡ್ಲೇಬೇಕು ಅಂತ ಪ್ಲಾನ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆಮೇಲೆ ಒಂದು ವಾರಗಳ ನಂತರ ಪ್ರಿಯಾ ಬರ್ತ್ಡೇ ಇರುತ್ತೆ. ಸೊ ಆ ದಿನ ಅಶೋಕ್ ತುಂಬಾ ಗ್ರ್ಯಾಂಡ್ ಆಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ ಸುನಿಲ್ಗೆ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡಿಸಿ ಆ ಡ್ರಿಂಕ್ಸ್ನಲ್ಲಿ ನಿದ್ರೆ ಮಾತ್ರೆ ಹಾಕ್ತಾನೆ. ನಂತರ ಸುನಿಲ್ ಪ್ರಿಯಾಳ ಬೆಡ್ರೂಮ್ಗೆ ಹೋಗಿ ಮಲ್ಕೊಳ್ಳುತ್ತಾನೆ. ಪ್ರಿಯಾಳ ಬಟ್ಟೆಗಳನ್ನೆಲ್ಲ ಸುನಿಲ್ ಮೇಲೆ ಬಿದ್ದಿರುತ್ತೆ. ಆಗ ಸುನಿಲ್ ನನ್ನ ಹುಡುಕ್ತಾ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಅಶೋಕ್ ಇವನು ಅತ್ತಿಗೆ ಅತ್ತಿಗೆ ಅಂತ ಕರೀತಾ ಎಂತಹ ನೀಚ ಕೆಲಸ ಮಾಡಿದ್ದಾನೆ, ಇವನನ್ನ ಮೊದಲು ಮೆಂಟಲ್ ಹಾಸ್ಪಿಟಲ್ಗೆ ಸೇರಿಸು ಅಂತ ಆಶಾ ಹೇಳ್ತಾನೆ. ನಂತರ ಮರುದಿನ ಸುನಿಲ್ನ ಮನೆಗೆ ಬಂದ ಪೊಲೀಸ್ನವರು ಇವನು ತನ್ನ ಎಲ್ಲಾ ಗರ್ಲ್ ಫ್ರೆಂಡ್ಸ್ಗೆ ಕೆಟ್ಟ ಕೆಟ್ಟವಾಗಿ ಮೆಸೇಜ್ ಮಾಡಿದ್ದಾನೆ ಅಂತ ಸುನಿಲ್ ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಬಳಿಕ ಅಶೋಕ್, ನನಗೆ ಬಿಸಿನೆಸ್ ಮಾಡಲು 10 ಲಕ್ಷ ಹಣ ಬೇಕು, ನಿನ್ನ ತಂದೆಯ ಬಳಿ ಕೇಳು ಅಂತ ಪ್ರಿಯಾಗೆ ಹೇಳ್ತಾನೆ.
ಮರುದಿನ ಆಶಾ ಸುನಿಲ್ ನನ್ನ ಜೈಲಿನಿಂದ ಬಿಡಿಸಿಕೊಂಡು ಬರ್ತಾಳೆ. ಸುನಿಲ್, ನಾನು ಏನೂ ತಪ್ಪು ಮಾಡಿಲ್ಲ, ಇನ್ಮೇಲೆ ನಾನು ನಿಮಗೆ ನೋವಾಗದ ಹಾಗೆ ನೋಡಿಕೊಳ್ಳುತ್ತೇನೆ ಅಂತ ಆಶಾ ಹೇಳ್ತಾನೆ. ನಂತರ ಆಶಾ ಹಾಗೂ ಪ್ರಿಯಾ ಹೊರಗಡೆಗೆ ಹೋಗ್ತಾರೆ. ಸುನಿಲ್ ಅವರು ಲೇಟಾಗಿ ಮನೆಗೆ ಬರ್ತಾರೆ ಅಂತ ಹೇಳೋದಕ್ಕೆ ಅಶೋಕನ ಹತ್ತಿರ ಹೋಗ್ತಾನೆ. ಆಗ ಅಶೋಕ್ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ನೀನು ಕೂಡ ಡ್ರಿಂಕ್ ಮಾಡೋಣ ಕರೆಗೆ ಎಂದು ಸುನಿಲ್ ನನ್ನ ಕರೀತಾನೆ. ಆಗ ಸುನಿಲ್, ನಾನು ಇದನ್ನೆಲ್ಲ ಬಿಟ್ಟಿದ್ದೀನಿ, ನಾನು ಇನ್ನೂ ಅಮ್ಮನ ಜೊತೆನಲ್ಲಿಯೇ ಇರ್ತೀನಿ ಅಂತ ಹೇಳ್ತಾನೆ. ಆಗ ಅಶೋಕ್, ನಿನ್ನ ಅಮ್ಮ ಹಾಗೂ ನಾನು ಒಬ್ಬರನ್ನೊಬ್ಬರು ಪ್ರೀತಿಸುತ್ತೇವೆ, ಅವಳಿಂದ ನಿನ್ನ ದೂರ ಮಾಡಬೇಕು ಅಂತಾನೆ. ನಾನು ಅವತ್ತು ನಿನಗೆ ನಿದ್ರೆ ಮಾತ್ರೆ ಹಾಕಿ, ಪ್ರಿಯಾಳ ಬಟ್ಟೆ ನಿನ್ನ ಮೇಲೆ ಹಾಕಿ, ನಿನ್ನ ಫೋನಿನಿಂದಲೇ ನಿನ್ನ ಎಲ್ಲಾ ಗರ್ಲ್ ಫ್ರೆಂಡ್ಸ್ಗೆ ಕೆಟ್ಟ ಕೆಟ್ಟವಾಗಿ ಮೆಸೇಜ್ ಮಾಡಿದ್ದೆ ಅಂತ ಹೇಳ್ಬಿಡ್ತಾನೆ. ಆಗ ಕೋಪಗೊಂಡ ಸುನಿಲ್ ಆತನನ್ನ ಹೊಡೆಯುವುದಕ್ಕೆ ಹೋಗ್ತಾನೆ. ಆಗ ಅಶೋಕ್ ಸುನಿಲ್ನನ್ನೇ ಹೊಡೆಯೋದು ಸಾಯಿಸಿಬಿಡ್ತಾನೆ. ನಂತರ ಅಷ್ಟರಲ್ಲಿ ಅಲ್ಲಿಗೆ ಬಂದ ಆಶಾ ಅಳುತ್ತಾ ಕೂತ್ಕೊಳ್ತಾಳೆ. ಪ್ರಿಯಾ ಪೊಲೀಸವರಿಗೆ ಕಾಲ್ ಮಾಡಿ, ನೀನು ಅವತ್ತೇ ಸುನಿಲ್ಗೆ ಡ್ರಿಂಕ್ಸ್ನಲ್ಲಿ ನಿದ್ರೆ ಮಾತ್ರೆ ಹಾಕಿದಾಗಲೇ ನಾನು ನಿನ್ನ ಸತ್ಯ ಪೊಲೀಸ್ನವರಿಗೆ ಹೇಳಬೇಕಾಗಿತ್ತು ಅಂತ ಅಶೋಕ್ ನನ್ನನ್ನು ಬೈತಾಳೆ. ಕೊನೆಗೂ ಅಲ್ಲಿಗೆ ಬಂದ ಪೊಲೀಸರು ಅಶೋಕ್ ನನ್ನ ಅರೆಸ್ಟ್ ಮಾಡ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ಮುಂದಿನ ಕಥೆಯೊಂದಿಗೆ ಸಿಗೋಣ. ಧನ್ಯವಾದಗಳು.